Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish vicky vlogs in Kannada. Friends, ನಾವು ಹೋದ ವೀಕೆಂಡು ಅಂದರೆ ಮಾರ್ಚ್ ಒಂದನೇ ತಾರೀಕು ಮತ್ತು ಎರಡು ಮೂರು ಟ್ರಿಪ್ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ತುಂಬ ದಿನ ಆಗಿತ್ತು ಎಲ್ಲಾದರೂ ಟ್ರಿಪ್ ಹೋಗಲೇಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಒಂಥರ ಮೈಂಡು ರಿಲ್ಯಾಕ್ಸೇಷನ್ ಬೇಕಾಗಿತ್ತು. ಎಲ್ಲಿಗೆ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಧರ್ಮಸ್ಥಳಕ್ಕೆ ಹೋಗೋಣ ಅಂತಂದರು. ಸೊ ನನಗೆ ಯಾಕೋ ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮೊದಲಿಗೆ ಹೊರನಾಡಿಗೆ ಹೋಗೋಣ ಅಂಥೇಳಿ ಹೊರನಾಡು ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ ಥಟ್ಟಂತ ರೆಡಿಯಾಗಿ ಬೆಳೆ ರಾತ್ರಿನೇ ಪ್ಯಾಕ್ ಮಾಡಿಕೊಂಡು ಬೆಳಗ್ಗೆದ್ದು ಹೊರಟ್ವಿ. ಪಪ್ಪ ಮಮ್ಮಿ ಸ್ವಲ್ಪ ಕೆಲಸ ಇದ್ದಿದ್ದ ಕಾರಣ ನಮ್ಮ ಜೊತೆ ಬರಲಿಲ್ಲ. ಸೊ ನಾನು, ವಿಕ್ರಮ್ ಅವರು, ಅದಿತಿ ಮೂರೇ ಜನ ಹೊರಟ್ವಿ. ಒಂದು ಹನ್ನೆರಡು ಗಂಟೆ ಆಗಿತ್ತು. ತೀರ್ಥಹಳ್ಳಿ ಹತ್ರ ಬಂದಿದ್ವಿ. ಸೊ ಇಲ್ಲಿ ಕಾಫಿ ಕುಡಿಬೇಕು, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹೋಗೋಣ ಅಂತಂದರು. ಇಲ್ಲ ಒಂದು ಕ್ಯಾಫೆಗೆ ನಿಲ್ಲಿಸಿದ್ವಿ, ಗ್ರೀನ್ ಕೆಫೆ ಅಂತ. ವಾತಾವರಣ ತುಂಬ ರಿಲ್ಯಾಕ್ಸೇಷನ್ ಆಗಿ ತುಂಬ ಚೆನ್ನಾಗಿತ್ತು. ಸೊ ವಿಕ್ರಮ್ ಅವರು ಕಾಫಿ ತೊಗೊಂಡ್ರು, ನಾನು ಒಂದು ಸ್ಯಾಂಡ್ವಿಚ್ ಬೈಟ್ ಐಸ್ ಕ್ರೀಮ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು. ಕಾಫಿನೂ ಕೂಡ ಸ್ಟ್ರಾಂಗಾಗಿ ಚೆನ್ನಾಗಿತ್ತು ಅಂತ ಹೇಳಿದರು. ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು ಐದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿ ಆಮೇಲೆ ಮುಂದೆ ನಮ್ಮ ಜರ್ನಿನ ನಾವು ಕಂಟಿನ್ಯೂ ಮಾಡಿದ್ವಿ. ನಾವು ತೀರ್ಥಹಳ್ಳಿಗೆ ಬಂದು ನೆಕ್ಸ್ಟ್ ಕೊಪ್ಪಕ್ಕೆ ಬಂದ್ವಿ. ಎರಡು ಗಂಟೆ ಆಗ್ತಾ ಬಂದಿತ್ತು ಕೊಪ್ಪಕ್ಕೆ ಬಂದಾಗ. ತುಂಬ ಹಸಿವಾಗ್ತಾಯಿತ್ತು. ಇಲ್ಲಿ veg hotel, pure veg hotel ಎಲ್ಲಿದೆ ಅಂತ ಎಲ್ಲರೂ ಕೇಳಿದಾಗ ನನಗೆ ಹೇಳಿದ್ದು ಶ್ರೀ ಶಾರದಾ ಮೆಸ್ ಅಂತ ಇದೆ, ತುಂಬ ಚೆನ್ನಾಗಿದೆ ಊಟ, ಹೋಗಿ ಅಂತ. ಸೊ ಬಂದಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ತುಂಬ ಹೈಜಿನಿಕ್ಕಾಗಿ, ಸ್ವಚ್ಛವಾಗಿ, ತುಂಬ ಪ್ಯೂರಿಟಿವಾದಂಥ ಊಟನ ಬಡಿಸ್ತಾ ಇದ್ರು ಇಲ್ಲಿ. ತುಂಬ ಚೆನ್ನಾಗಿತ್ತು. ಯಾವುದೋ ಬೀಗರ ಮನೆಗೆ ಬಂದು ಊಟ ಮಾಡ್ತಿದ್ದೀವೇನೋ ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿ ಊಟನ ಬಡಿಸಿದ್ರು ಕೂಡ. ಆಮೇಲೆ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ನಾವು ಅಕ್ಕಿ ರೊಟ್ಟಿ ತೊಗೊಂಡಿದ್ವಿ. ಪಲ್ಯ ಮತ್ತು ಚಟ್ನಿ, ಸಾಂಬಾರು, ತಂಬುಳಿ, ಆಮೇಲೆ ಆ ಕೆಂಪಕ್ಕಿ ಅನ್ನ, ಆ ಮಲೆನಾಡು ಊಟ ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಹ್ಮ್ ಹ್ಮ್ ಆ ಊಟ ಬಡಿಸ್ತಾ ಇರೋರೆಲ್ಲರೂ ಕೂಡ ತುಂಬ ಚೆನ್ನಾಗಿ ನಮ್ಮ ಮನೆಯವರೇನೋ ಅನ್ನೋ ರೀತಿಯಾಗಿ ಅಷ್ಟು ಚೆನ್ನಾಗಿ ಊಟನ, ಅನ್ಲಿಮಿಟೆಡ್ ರೈಸ್ ಇತ್ತು, ಊಟನ ಬಡಿಸ್ತಾ ಇದ್ದರು. ತುಂಬ ಚೆನ್ನಾಗಿ ಅನ್ನಿಸ್ತು. ನಾವೊಂದು ಸ್ವೀಟ್ ಪಾನ್ ತಗೊಂಡು ಊಟ ಎಲ್ಲ ಮುಗಿದ್ಮೇಲೆ ಪಾನೆಲ್ಲ ಹಾಕ್ಕೊಂಡು ನೆಕ್ಸ್ಟ್ ಜರ್ನಿ ಕಂಟಿನ್ಯೂ ಮಾಡಿದ್ವಿ ಹೊರನಾಡು ಕಡೆಗೆ. ಕೊಪ್ಪದಿಂದ ಹೊರನಾಡಿಗೆ ಹೋಗೋ ಮಧ್ಯದಲ್ಲಿ ಈ ಒಂದು ವಾಟರ್ಫಾಲ್ ಸಿಗುತ್ತೆ, ತುಂಬ ಚೆನ್ನಾಗಿದೆ. ನಾವು ಒಂದೆರಡು ವರ್ಷದ ಹಿಂದೆ ಬಂದಾಗ ತುತ್ತ ತುದಿವರೆಗೂ ಹತ್ತಿದ್ವಿ ವಾಟರ್ಫಾಲ್ನ. ತುಂಬ ಚೆನ್ನಾಗಿ ಅನಿಸಿತ್ತು. ಈ ಸರಿ ನಿಲ್ಲಿಸಲಿಲ್ಲ, ಟೈಮ್ ಆಗಿದೆ ಅಂತ ಹಾಗೆ ಹೊರಟ್ವಿ. ರಸ್ತೆ ಅಕ್ಕಪಕ್ಕದಲ್ಲಿ ಎರಡೂ ಕಡೆ ಕೂಡ ಕಾಫಿ ತೋಟಗಳು. ಆ ನಿಸರ್ಗ ವಾತಾವರಣನ ಎಂಜಾಯ್ ಮಾಡ್ತಾ ನಾವು ನಮ್ಮ ಡ್ರೈವ್ನ ಫುಲ್ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು.
ನನಗೆ ಈ ಘಟ್ಟ ಪ್ರದೇಶದ ಗುಡ್ಡ ಗಾಡು ಬೆಟ್ಟಗಳು ಹಾಗೆ ಪ್ರಕೃತಿ ಸೌಂದರ್ಯ, ದೇವಸ್ಥಾನಗಳು, ಅಲ್ಲಿನ ಊಟ ಎಲ್ಲವೂ ಅಂತಂದರೆ ಚಿಕ್ಕ ವಯಸ್ಸಿನಿಂದ ತುಂಬಾ ಇಷ್ಟ. ಹಾಗಾಗಿ ನಾವು ಜಾಸ್ತಿ ಮೋಸ್ಟ್ ಆಫ್ the time ಒಂದು ವರ್ಷಕ್ಕೆ ಒಂದು ಎರಡು ಮೂರು ಸಾರಿ ಆದರೂ ಧರ್ಮಸ್ಥಳ ಹೊರನಾಡು ಕಡೆಗೆ ಟ್ರಿಪ್ ಬಂದೇ ಬರ್ತೀವಿ. ನಮ್ಮ ಕೆಲಸದ ಗಡಿಬಿಡಿ ಇದ್ದೇ ಇರುತ್ತೆ, ಬಟ್ ಈ ರೀತಿಯಾಗಿ ನಾವು ವರ್ಷದಲ್ಲಿ ಒಂದು ಎರಡು ಮೂರು ಸರಿ ಆದರೂ ಫುಲ್ ನಮ್ಮ ಮೂಡನ್ನು ಚೇಂಜ್ ಮಾಡ್ಕೊಳ್ಳೋಕ್ಕೆ, ಒಂದು ಮನಸ್ಸಿಗೆ ನೆಮ್ಮದಿಯನ್ನು ಕೊಡಿಸುವಂಥ ಒಂದು ಟ್ರಿಪ್ ಮಾಡಲೇಬೇಕು ಅಂತ ಹೇಳಿ ನನ್ನ ಅನಿಸಿಕೆ. ಸೊ ಯಾರಾದರೂ ಹೊರನಾಡು ಕಡೆಗೆ ಹೊಸದಾಗಿ ಟ್ರಿಪ್ ಬರೋರಿದ್ದರೆ ಇಲ್ಲಿ ಹಳ್ಳಿ ಮನೆ ಜಲಪಾತ ಅಂತಿದೆ, ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ಹೊರನಾಡಿಂದ. ಸೊ ಬಂದು ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ನಾವು ಬಂದು ಹೊರನಾಡ ದೇವಸ್ಥಾನನ ತಲುಪಿದ್ವಿ. ಟ್ರಿಪ್ಗೆ ಎಲ್ಲಿ ಹೋಗಬೇಕು ಅಂತ ಹೇಳಿ ಡಿಸೈಡ್ ಏನೂ ಇರಲಿಲ್ಲ. ತಟ್ಟಂತ ನನಗೆ ಹೊರನಾಡಿಗೆ ಹೋಗಬೇಕು ಅಂತ ಅನ್ನಿಸ್ತು. ಹೀಗಾಗಿ ರಾತ್ರಿಯೇ ಎಲ್ಲ ಪ್ಯಾಕಿಂಗ್ ಮುಗಿಸ್ಕೊಂಡು ಹೊರಟು ನಿಂತ್ವಿ. ಸೊ ಇಲ್ಲಿ ಬಂದು ನೋಡಿದರೆ ಹೊರನಾಡಿನ ರಥೋತ್ಸವ ಇತ್ತು ಮೂರು ದಿನಗಳ ಕಾಲ. ನಾವು ಬಂದಿದ್ದ ದಿವಸ ಮತ್ತು ಮಾರನೇ ಎರಡು ದಿವಸ. ಸೊ ಬಂದು ಇಲ್ಲಿ ಭದ್ರಾ ನಿವಾಸಲ್ಲಿ ರೂಮ್ ಮಾಡಿದ್ವಿ. ಸೊ ಇಲ್ಲಿ ವೈಫೈ ಕಾರ್ಡ್ ಸಿಸ್ಟಮ್ ಇದೆ ರೂಮ್ಗೆ. ಸೊ ಬಂದು ರೂಮ್ಗೆ ಚೆಕ್ ಇನ್ ಆದ್ವಿ. ರೂಮ್ಗಳು ಕೂಡ ತುಂಬ ಸ್ಪೇಷಿಯಸ್ ಆಗಿ, ತುಂಬ ಕ್ಲೀನಾಗಿ, ತುಂಬ ಚೆನ್ನಾಗಿದ್ದಾವೆ ಇಲ್ಲಿ. ನಾನು ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ಡ್ ಆಗಿ ಇಲ್ಲಿಯ ರೂಮ್ಗಳ ಬಗ್ಗೆ ಹೇಳಿದ್ದೀನಿ, ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಹೋಗಿ ನೋಡ್ಬೋದು. ಸೊ ಇಂಡಿಯನ್ ಟಾಯ್ಲೆಟ್ ಇರುವಂತಹ ರೂಮ್ ನಮಗೆ ಸಿಕ್ಕಿತ್ತು. ತ್ರೀ ಬೆಡ್ಡಿಂದಿತ್ತು, ಟೂ ಬೆಡ್ಡಿದ್ದೆಲ್ಲ ಬುಕ್ ಆಗಿದ್ವು, ಯಾಕಂದರೆ ಜಾತ್ರೆ ಇರೋದ್ರಿಂದ ಸ್ವಲ್ಪ ಗದ್ದಲಿತ್ತು. ಬಂದು ರೂಮೆಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದ್ವಿ. ನಾಲ್ಕು ಗಂಟೆ ಆಗಿತ್ತು. ತುಂಬ ಬಿಸಿಲಿದ್ದ ಕಾರಣ ಸುಸ್ತಾಗ್ಬಿಟ್ಟಿದ್ವಿ.
Hi friends, good evening. ನಾವು ನಾಲ್ಕು ಗಂಟೆ ಆಗಿತ್ತು ಹೊರನಾಡಿಗೆ ಬಂದಾಗ. ಇವಾಗ ಆರು ಗಂಟೆ. ಸ್ವಲ್ಪ ಒಂದೆರಡು ತಾಸು ರೆಸ್ಟ್ ಮಾಡಿದ್ವಿ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು, ಫುಲ್ ಸುಸ್ತಾಗ್ಬಿಟ್ಟು ಇಲ್ಲಿಗೆ ಬರೋಷ್ಟರಲ್ಲಿ ಕಣ್ಣೆಲ್ಲ ಉರಿ ಉರಿ ಅಷ್ಟು ಬಿಸಿಲು. ಬಂದು ಒಂದೆರಡು ತಾಸು ರೆಸ್ಟ್ ಮಾಡಿ ಈಗ ದೇವಸ್ಥಾನ ಕಡೆ ಹೊರಟಿವಿ.
ಒಂದು ಆಶ್ಚರ್ಯ ಏನಂತಂದರೆ, ನಾವು ಸುಮ್ಮನೆ ಹಾಗೆ ರಾತ್ರಿ ಕೂತ್ಕೊಂಡು ಯೋಚನೆ ಮಾಡಿ ಥಟ್ಟಂತ ಇಲ್ಲ ಬೆಳಗ್ಗೆ ಹೊರನಾಡಿಗೆ ಹೊರಡೋಣ ಅಂಥೇಳಿ ರೆಡಿಯಾಗಿತ್ತು. ಬಟ್ ಇಲ್ಲಿ ಬಂದು ನೋಡಿದಾಗ ಗೊತ್ತಾಯಿತು ಇಲ್ಲಿ ಜಾತ್ರೆ ಇದೆ ಹೊರನಾಡಿದ್ದು ಅಂಥೇಳಿ. ತುಂಬ ಖುಷಿ ಆಯಿತು. ಯಾಕಂದರೆ ನಾವು ನಾರ್ಮಲ್ ಆಗಿ ಬಂದೇ ಬರ್ತಿರ್ತೀವಿ, ಬಟ್ ಜಾತ್ರೆ ಇದೆ ಅನ್ನೋದೇ ವಿಶೇಷ. ಬರ್ರಿ ಹೊರನಾಡು ಜಾತ್ರೆ ಯಾವ ರೀತಿ ಆಗ್ತೈತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಈಗ ಸಂಜೆ ಆಗೈತಿ, ದೇವಸ್ಥಾನದ ಹತ್ರ ಹೊರಟಿವಿ.
ನಾನು ಯಾವತ್ತೂ ಕೂಡ ಈ ಕಡೆಯ ಜಾತ್ರೆಗಳಿಗೆ ಅಟೆಂಡ್ ಆಗಿಲ್ಲ, ನಾನು ಯಾವತ್ತೂ ನೋಡಿಲ್ಲ. ಸೊ ಮಲೆನಾಡು ಭಾಗದಲ್ಲಿ ನಮ್ಮ ಸಿರ್ಸಿ ಜಾತ್ರೆ ತುಂಬ ಫೇಮಸ್ಸು. ಆ ಜಾತ್ರೆಗಂತೂ ತುಂಬ ಸರಿ ಹೋಗಿದ್ದೀನಿ. ಸೊ ಈ ಕಡೆ ಜಾತ್ರೆಗಳೆಲ್ಲ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಜಾತ್ರೆ ಇದೆ ಅಂತ ಗೊತ್ತಾದ ತಕ್ಷಣ ನನಗಂತೂ ತುಂಬ ಖುಷಿಯಾಗಿತ್ತು. ಜಾತ್ರೆಗಳಿಗೆ ಹೋಗೋದಂದರೆ ನನಗೆ ತುಂಬ ಇಷ್ಟ. ಸೊ ಮೊದಲಿಗೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ಜಾತ್ರೆ ಕಡೆಗೆ ಹೊರಟ್ವಿ. ದೇವಸ್ಥಾನದ ಅಕ್ಕಪಕ್ಕದ ರೋಡ್ಗಳಲ್ಲೆಲ್ಲ ಜಾತ್ರೆಗೆ ಅಂಗಡಿಗಳನ್ನ ಹಚ್ತಾ ಇದ್ರು. ಯಾಕಂದರೆ ನಾಳೆ ನಾಡಿದ್ದು ದೊಡ್ಡ ಜಾತ್ರೆ, ಎರಡನೇ ತಾರೀಕು ಮೂರನೇ ತಾರೀಕು ದೊಡ್ಡದಾದ ಜಾತ್ರೆ ಇತ್ತು. ಸೊ ನಾವು ಹೋಗಿದ್ದ ದಿವಸ ಒಂದನೇ ತಾರೀಕು ಮಾರ್ಚು ಚಿಕ್ಕ ತೇರಿತ್ತು ನಾವು ಹೋಗಿದ್ದ ದಿವಸ ರಾತ್ರಿ. ಎಲ್ಲ ಥರದಾದಂತಹ ಜಾತ್ರೆಗಳಲ್ಲಿ ಯಾವ್ಯಾವ ಅಂಗಡಿ ಹಾಕ್ತಾರೋ ಇಲ್ಲೂ ಕೂಡ ಎಲ್ಲ ರೀತಿಯ ಅಂಗಡಿಗಳನ್ನ ಹಾಕಿದ್ರು. ಪಾತ್ರೆ ಸಾಮಾನು ಆಗಿರ್ಬೋದು, ಆಮೇಲೆ ಸ್ವೀಟ್ಸು, ಖಾರ ಆಗಿರ್ಬೋದು, ಬಳೆ ಅಂಗಡಿಗಳು, ಸ್ಟೇಷ್ನರಿ, ಬಟ್ಟೆ ಅಂಗಡಿ, ಎಲ್ಲ ಥರದ ಅಂಗಡಿಗಳನ್ನ ಕೂಡ ಹಾಕಿದ್ರು. ದೇವಸ್ಥಾನ ಎಲ್ಲನೂ ಫುಲ್ ಲೈಟಿಂಗಲ್ಲಿ ಅಲಂಕಾರ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೈಟಿಂಗ್ಸು ಕೂಡ ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ಇಲ್ಲಿ ನೋಡ್ತಾ ಇರೋದು ದೊಡ್ಡ ತೇರು, ಅದ್ರ ಪಕ್ಕ ನಿಂತಿದ್ದು ಚಿಕ್ಕ ತೇರು. ನಾವು ಹೋಗಿದ್ದ ದಿವಸ ಚಿಕ್ಕ ತೇರಿತ್ತು. ಪ್ರತಿಯೊಂದು ಮೂಲೆಗಳಲ್ಲೂ ಕೂಡ ಆ ಲೈಟಿಂಗ್ಸ್ ಇತ್ತು. ಹೊರನಾಡನ್ನ ಈ ರೀತಿ ಲೈಟಿಂಗ್ಸಲ್ಲಿ ಈ ರೀತಿ ಹೂಗಳಿಂದ ಅಲಂಕರಿಸಿದ್ದು ನಾನು ಯಾವತ್ತೂ ನೋಡಿರಲಿಲ್ಲ. ಯಾಕಂದರೆ ನಾವು ಜಾತ್ರೆ ಟೈಮಿಗೆ ಯಾವತ್ತೂ ಬಂದಿರಲಿಲ್ಲ. ಸೊ ಆ ಹೊರನಾಡು ಅನ್ನಪೂರ್ಣೇಶ್ವರಿನೇ ತಾನೇ ನನ್ನ ಮನಸ್ಸಲ್ಲಿ ಬಂದು ಹೊರನಾಡಿಗೆ ಅವಳ ಜಾತ್ರೆ ಕಲ್ ಕರೆಸ್ಕೊಂಡ್ಲೇನೋ ದರ್ಶನಕ್ಕೆ ಅಂತೇಳಿ ಅನ್ನಿಸ್ತು. ತುಂಬಾ ಖುಷಿಯಾಗಿತ್ತು ನನಗೆ. ಎಲ್ಲ ಕಡೆ ಲೈಟ್ ಡೆಕೋರೇಷನ್ ಆಗಿರ್ಬೋದು, ಹೂವಿನ ಅಲಂಕಾರ ಇನ್ನೂ ನಡೀತಾ ಇತ್ತು. ಹೂವಿನ ಅಲಂಕಾರ ಇನ್ನೂ ಎಲ್ಲ ಕಡೆ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಆಮೇಲೆ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆ ಸಭಾಭವನದಲ್ಲಿ ನಡೀತಾ ಇತ್ತು.
ಬಾ, ಒಳಗೆ ಹೋಗ್ಬೇಕು.
ನಾವು ಬಂದ ತಕ್ಷಣ ಮೊದಲಿಗೆ ಒಳಗಡೆ ಹೋಗಿ ಆ ತಾಯಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಿಯನ್ನು ನಮಸ್ಕಾರ ಮಾಡಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಒಳಗಡೆನೂ ಕೂಡ ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಬೈತಾ ಇದ್ರು. ಹೀಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡ್ಬೋದು, ತೇರಿನ ಕಳಸನ ಹೂವಿನಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು ತೇರು ಕೂಡ. ನಾವು ಒಂದು ಮೂವತ್ತು ನಿಮಿಷ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ನೋಡ್ತಾ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿ ವೀಣೆ ನುಡಿಸ್ತಾ ಇದ್ರು. ಆ ಶಾರದಾ ಮಾತೆನೇ ನೋಡ್ದಂಗಾಯ್ತು, ಅಷ್ಟು ಚೆನ್ನಾಗಿ ವೀಣೆ ನುಡಿಸ್ತಾ ಇದ್ರು. ಈ ರೀತಿಯಾದಂಥ ವಾದ್ಯಮೇಳಗಳ ಜೊತೆಗೆ ಆ ಊರಿನ ಭಕ್ತರು ಆ ತಾಯಿಗೆ ಸಲ್ಲಿಸೋದಕ್ಕೆ ತಾವು ಬೆಳೆದಿರುವಂಥ ಎಲ್ಲ ಬೆಳೆಗಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರವಣಿಗೆ ಮೂಲಕ ಒಳಗಡೆ ದೇವಸ್ಥಾನಕ್ಕೆ ಹೊರಡ್ತಾ ಇದ್ರು. ಒಂದು ರೀತಿ ತುಂಬ ಡಿಫ್ರೆಂಟ್ ಆಗಿರುವಂಥ ಪದ್ಧತಿ ನಾನು ಇಲ್ಲಿ ನೋಡಿದ್ದು, ತುಂಬ ಚೆನ್ನಾಗಿ ಅನ್ನಿಸ್ತು ನೋಡಿ. ನಾವು ಕೂಡ ಸ್ವಲ್ಪ ಜಾತ್ರೆಯಲ್ಲೆಲ್ಲ ಅಡ್ಡಾಡಿದ್ವಿ. ಅದಿತಿ ಟ್ವಿಸ್ಟರ್ ಬೇಕಂತಂದ್ಲು, ಅವಳಿಗೆ ಟ್ವಿಸ್ಟರ್ ತೊಗೊಂಡ್ವಿ. ಆಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಒಳಗಡೆ ಒಂದು ಅಂಗಡಿ ಇದೆ, ಇಲ್ಲಿ ಬಂದು ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡ್ವಿ. ಬಟ್ಟೆದು ತುಂಬ ಚೆನ್ನಾಗಿತ್ತು. ಆಮೇಲೆ ಆ ಮಾತಾ ಪುಷ್ಕರಣಿ ಹತ್ರ ಬಂದ್ವಿ. ತುಂಬ ಚೆನ್ನಾಗಿ ಅಲ್ಲಿ ಕೂಡ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಅದನ್ನ ಕೂಡ ನೋಡ್ತಾ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಯಾಕಂದರೆ ತೇರು ಹನ್ನೊಂದು ಗಂಟೆಗೆ ಅಂತಂದರು, ಹೀಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇಲ್ಲಿ ರಾತ್ರಿ ಹೊತ್ತು ಚಿಕ್ಕ ತೇರಿನ ರಥೋತ್ಸವ ಯಾವ ರೀತಿ ಆಯಿತು ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ.
Annapoorneshwari ಉತ್ಸವ ಮೂರ್ತಿಯನ್ನು ತೇರಿನಲ್ಲಿ ಕುಳ್ಳರಿಸಿದ ನಂತರ ಅವರ ಪೂಜಾ ವಿಧಿವಿಧಾನಗಳನ್ನೆಲ್ಲ ಮುಗಿಸಿ ನಂತರ ಮಂಗಳಾರತಿ ಮಾಡಿ ಎಲ್ಲರಿಗೂ ಕೂಡ ಮಂಗಳಾರತಿಯನ್ನು ತಂದುಕೊಟ್ರು. ಎಲ್ಲರೂ ಸಾಮೂಹಿಕವಾಗಿ ಮಂಗಳಾರತಿಯನ್ನು ತೆಗೆದುಕೊಂಡು ತುಂಬ ಖುಷಿ ಆಯಿತು ಆ ತಾಯಿಯ ರಥೋತ್ಸವಕ್ಕೆ ಬಂದು ಈ ಕ್ಷಣಗಳನ್ನ ನೋಡ್ತಾ ಇರೋದಕ್ಕೆ. ನಂತರ ಆ ಕ್ಷೇತ್ರದ ಧರ್ಮಾಧಿಕಾರಿಗಳು ಅವರ ಪರಿವಾರ ಸಮೇತವಾಗಿ ಆ ರಥದ ಗಾಲಿಗೆ ಕಾಯಿ ಒಡೆಯುವುದರ ಮೂಲಕ ರಥೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟರು. ಇಲ್ಲಿ ಹಗ್ಗದಿಂದಲ್ಲ, ಬಿದರಿನ ಬೆತ್ತದಿಂದ ತೇರನ್ನು ಜಗ್ತಾರಂತೆ, ಅದೊಂದು ವಿಶೇಷತೆ. ನಾನು ವಿಕ್ರಮ್ ಅವರಿಬ್ಬರೂ ಕೂಡ ರಥವನ್ನು ಎಳೆದ್ವಿ, ತುಂಬ ಖುಷಿ ಆಯಿತು. ಆ ತಾಯಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ. ನೋಡಿ, ನಾವು ಹಾವೇರಿಯಿಂದ ಯಾವಾಗ ಹೊರನಾಡಿಗೆ ಹೋಗಬೇಕು, ಯಾವಾಗ ಅಲ್ಲಿ ರಥೋತ್ಸವವನ್ನು ನೋಡಬೇಕು ಅಲ್ವಾ? ಆ ತಾಯಿಯ ಆಶೀರ್ವಾದ ಇದ್ರೇ ಮಾತ್ರ ಅದು ಸಾಧ್ಯ ಅಂತ ಹೇಳ್ಬೋದು. ತೇರನ್ನು ಎಳೆದಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಆ ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಇದೆ ಅನ್ನೋವಂಥ ಫೀಲ್ ಆಯಿತು. ಹಿಡಿದ್ರಾ?
ತೇರನ್ನು ದೇವಸ್ಥಾನದಿಂದ ಆಂಜನೇಯ ದೇವಸ್ಥಾನದವರೆಗೂ ಎಳ್ಕೊಂಡು ಬಂದು ಇಲ್ಲಿ ನಿಲ್ಲಿಸಿ ಪೂಜೆಗಳನ್ನು ಮಾಡಿ ನಂತರ ಆ ದೇವಿ ಉತ್ಸವ ಮೂರ್ತಿಯನ್ನು ತಿರುಗಿಸಿಟ್ರು. ನಂತರ ಊರಿನವರೆಲ್ಲ ಹಣ್ಣು ಕಾಯಿ ಮಾಡಿಸಿದ್ರು. ಸೊ ನಾವು ಕೂಡ ರಥೋತ್ಸವ ಎಲ್ಲ ನೋಡಿ ಹೋಗಿ ಮಲ್ಕೊಂಡ್ವಿ.
Hi friends, good morning. ಬೆಳಗ್ಗೆದ್ದು ರೆಡಿಯಾಗಿದ್ದೀವಿ, ಸ್ನಾನ ಅದೆಲ್ಲ ಮುಗೀತು. ಇವಾಗ ದರ್ಶನಕ್ಕೆ ಅಂತೇಳಿ ಹೊರಟೀವಿ. ಭಾಳ ಜನ ಅದಾರ ಜಾತ್ರೆ ಅನ್ನೋದ್ರ ಸಲುವಾಗಿ ಇವತ್ತೇ ದೊಡ್ಡ ತೇರಿರೋದು, ಹಂಗಾಗಿ ಭಾಳ ಜನ ಬಂದಾರ. ನೋಡೋಣ ದರ್ಶನ ಹೆಂಗಾಕೈತಿ ಏನು ನೋಡ್ಬೇಕು ಅಲ್ಲಿ ಹೋಗಿ, ಯಾಕಂದ್ರೆ ಭಾಳ ಜನ ಬರತ್ತಾರ ಸುತ್ತಮುತ್ತಲಿಂದ. ಹೋಗಿ ದರ್ಶನ ಚಲೋ ಆದ್ರೆ ಎಲ್ಲ ಲಘು ಲಘು ಆದ್ರೆ ಚಲೋ. ಸೊ let's go, ಹೋಗುನು, ಹೋಗಿ ನೋಡೋಣಂತೆ ದರ್ಶನ ಹೆಂಗಾಕೈತಿ ಏನಂತ ಹೇಳಿ.
ಎರಡನೇ ತಾರೀಕೆ ದೊಡ್ಡ ರಥೋತ್ಸವ ಇದ್ದಿದ್ದರಿಂದ ಅದು ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಕಾಲದಲ್ಲಿತ್ತು. ಸೊ ಹೀಗಾಗಿ ಬೆಳಗ್ಗೆನೇ ತುಂಬ ಜನ ಅಕ್ಕಪಕ್ಕದ ಊರಿನವರು ಬಂದಿದ್ದರು, ಹೀಗಾಗಿ ರಶ್ ಆಗಿತ್ತು. ದೊಡ್ಡದಾಗಿ ರಂಗೋಲಿ ಎಲ್ಲ ಹಾಕಿದ್ರು ಬೀದಿಗಳಲ್ಲೆಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಒಂದು ಎಂಟು ಗಂಟೆ ಆಗಿತ್ತು ಹೊರಟಾಗ ದೇವಸ್ಥಾನದ ಕಡೆಗೆ. ಎಲ್ಲ ಕಡೆಗಳಲ್ಲೂ ಹೂವಿನ ಡೆಕೋರೇಷನ್ನ ಕಂಪ್ಲೀಟ್ ಮಾಡಿ ಮುಗಿಸಿದ್ರು ರಾತ್ರಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ ಕಡೆ ಹೂವಿನ ಡೆಕೋರೇಷನ್ ಎಲ್ಲನೂ. ಒಳಗಡೆ ಗರ್ಭಗುಡಿ ಹತ್ರನೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲನೂ ಮಾಡಿದರು. ದರ್ಶನಕ್ಕೆ ಲೈನಲ್ಲಿ ನಿಂತ್ಕೊಂಡ್ವಿ, ತುಂಬಾ ಲೈನ್ ಇತ್ತು. ಅಂದ್ಕೊಂಡಿದ್ದೆ ನಾನು ಇಷ್ಟು ರಶ್ ಅಂತೂ ಇದ್ದೇ ಇರುತ್ತೆ ಜಾತ್ರೆ ದಿನ ಅಂಥೇಳಿ. ಸೊ ಹೋಗಿ ಆ ತಾಯಿನ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ನನಗೆ ಒಳಗಡೆ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ, ಸೊ ಹೀಗಾಗಿ ಅಲ್ಲಿನ ಲೈವ್ ವಿಡಿಯೋ ಬರ್ತಾ ಇರುತ್ತೆ ಟಿ ವಿಯಲ್ಲಿ. ಸೊ ಅದನ್ನೇ ವಿಡಿಯೋ ಮಾಡಿದ್ದೀನಿ ನೋಡಿ. ಆ ತಾಯಿ ದರ್ಶನ ಮಾಡಿಕೊಂಡು ಆಶೀರ್ವಾದ ಪಡ್ಕೊಳ್ಳಿ ನೀವೆಲ್ಲರೂ ಕೂಡ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಅದು ಜಾತ್ರೆ ದಿವಸ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವಿಗೆ. ಅನ್ನಪೂರ್ಣೇಶ್ವರಿ ಎದ್ದು ಬರ್ತಾಳೇನೋ ಅಂತ ಅನಿಸ್ತಾ ಇತ್ತು, ಅಷ್ಟು ಒಳ್ಳೆ ಅಲಂಕಾರ ಮಾಡಿದ್ರು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಭಾಳ ರಶ್ ಐತಿ. ರಥೋತ್ಸವ ಇನ್ನೊಂದು ಒಂದು ಗಂಟೆಗೆ ಇರ್ಬೋದಷ್ಟೆ. ನೋಡೋನು, ಟಿಫಿನ್ ಎಲ್ಲ ಮುಗಿಸ್ಕೊಂಡು ರಥೋತ್ಸವನ ನೋಡೋಕೆ ಬರೋಣಂತೆ.
ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಎಲ್ಲರೂ ಕೂಡ ಕ್ಲಿಪ್ ಬೋರ್ಡ್ ಮೇಲೆ ಒಂದು ಪೇಪರಲ್ಲಿ ಪೆನ್ ತೊಗೊಂಡು ಏನೋ ಬರಿತಾ ಇದ್ರು. ಏನಂತ ಹೋಗಿ ನೋಡಿದಾಗ ಶ್ರೀ ಶೃಂಗೇರಿ ಶಾರದಾ ಪೀಠದವರು ಇಲ್ಲಿ ಹರಿಹರ ನಾಮಾಮೃತ ಅನ್ನುವಂಥ ಒಂದು ಆಯೋಜನೆಯನ್ನು ನಡೆಸ್ತಾ ಇದ್ರು. ಏನಂತಂದರೆ ಒಂದು ಕಡೆ ಪೇಪರಲ್ಲಿ ಶ್ರೀರಾಮ್ ಅಂತ ಬರ್ಕೊತ ಹೋಗಬೇಕು, ಇನ್ನೊಂದು ಕಡೆ ಪಂಚಾಕ್ಷರಿ ಮಂತ್ರವಾದಂತಹ ಓಂ ನಮಃ ಶಿವಾಯವನ್ನು ಬರಿತಾ ಹೋಗಬೇಕು ಅಂತ. ಸೊ ನಾವು ಕೂಡ ಅಲ್ಲಿ ಇಸ್ಕೊಂಡ್ವಿ. ಅವರೇ ಪೆನ್ನು, ಪೇಪರು, ಕ್ಲಿಪ್ ಬೋರ್ಡು ಎಲ್ಲ ಅವರೇ ಕೊಡ್ತಾಯಿದ್ರು. ಸೊ ಅವ್ರಿಗೆ ಬರೆದು ನಾವು ನಮ್ಮ ಅಡ್ರೆಸ್ ಹಾಕಿ ಕೊಡಬೇಕಷ್ಟೇ. ಸೊ ನಾನು ಕೂತ್ಕೊಂಡು ಫಸ್ಟಿಗೆ ಹರಿನಾಮಾಮೃತ ಬರೆದೆ, ಶ್ರೀರಾಮ್ ಅಂಥೇಳಿ. ನಂತರ ಪೇಜ್ನ ಹೊರಳಿಸಿ ಆಮೇಲೆ ಪಂಚಾಕ್ಷರಿ ಮಂತ್ರವಾದಂತಹ ಓಂ ನಮಃ ಶಿವಾಯವನ್ನು ಈ ಪೂರ್ತಿ ಕಾಲಮ್ಸಲ್ಲಿ ಬರೆದು ನಾವು ನಮ್ಮ ಯಾವ ಭಾಷೆನೂ, ನಮ್ಮದು Kannada, ಹಿಂದಿ, ತೆಲುಗು, ತಮಿಳ್ ಯಾವ ಭಾಷೆ ಇರುತ್ತೋ ಆ ಭಾಷೆಯಲ್ಲಿ ಪೂರ್ತಿ ಕಾಲಮ್ಸ್ ಎಲ್ಲ ಫಿಲ್ ಮಾಡಿ ಅವರಿಗೆ ವಾಪಸ್ ನಮ್ಮ ಹೆಸರು, ನಂಬರು, ಆಮೇಲೆ ನಮ್ಮ ಊರು ಯಾವುದು, ಫೋನ್ ನಂಬರ್ ಎಲ್ಲ ಹಾಕಿ ಕೊಡಬೇಕು. ತುಂಬ ವರ್ಷ ಆಗಿತ್ತು ನಾನು ಇಷ್ಟೊಂದು ಬರೆದು.
ತುಂಬ ಖುಷಿನೂ ಆಯಿತು ಕೂಡ ನಮಗೆ ಈ ರೀತಿ ಬರೆದಿದ್ದು. ಸ್ವಲ್ಪ ಹೊತ್ತು ನಾನು ಬರೆದೆ, ಆಮೇಲೆ ಪಂಚಾಕ್ಷರಿ ಮಂತ್ರವನ್ನು ವಿಕ್ರಮ್ ಅವರು ಫಿಲ್ ಮಾಡಿದರು ಪೂರ್ತಿ. ಎಲ್ಲ ಪೇಜಸ್ನು ಫಿಲ್ ಮಾಡಿದ ಮೇಲೆ ಅವರಿಗೆ ನಮ್ಮ ನಂಬರು, ಹೆಸರು ಎಲ್ಲನೂ ಹಾಕಿ ಹೋಗಿ ಅವ್ರ ಹತ್ರ ಕೊಟ್ವಿ. ರಥೋತ್ಸವಕ್ಕೆ ತಯಾರಿ ನಡೆಸ್ತಾ ಇದ್ರು, ಹೂವಿನ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಬಟ್ ನಮಗೆ ಅಷ್ಟೊತ್ತನ ಇರೋಕ್ಕಾಗಲಿಲ್ಲ, ಎರಡು ಗಂಟೆ ಮೇಲಂದರು, ಹೀಗಾಗಿ ಹೊರಟ್ವಿ.
ಫ್ರೆಂಡ್ಸ್, ಹನ್ನೆರಡು ಗಂಟೆ ಹನ್ನೆರಡುವರೆ ಆಗ್ತಾ ಬಂದೈತಿ. ನಾವು ಹೊರನಾಡನ್ನ ಬಿಟ್ಟು ಈಗ ಧರ್ಮಸ್ಥಳ ಕಡೆಗೆ ಹೊರಟಿವಿ.
ರಥೋತ್ಸವ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಅಲ್ಲಿಂದ ಹೊರಟ್ವಿ. ಯಾಕಂದರೆ ನಮ್ಮ ಜರ್ನಿ ನಾವು ಕಂಟಿನ್ಯೂ ಮಾಡಬೇಕಾಗಿತ್ತು, ಧರ್ಮಸ್ಥಳ ಕಡೆಗೆ ಹೊರಡಬೇಕಾಗಿದ್ದ ಕಾರಣ ನಾವು ಅಲ್ಲಿಂದ ಒಂದು ಹನ್ನೆರಡುವರೆ ಆಗ್ತಾ ಬಂದಿತ್ತು, ಆವಾಗ ಹೊರಟ್ವಿ. ಸೊ ರಥೋತ್ಸವ ನೋಡಿದರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡು ಆದರೂ ಇರಲಿ ಅಂತ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬರುತ್ತೆ. So thanks for watching, love you all, bye.